ಬಾಗಲಕೋಟೆಯ ನಗರಸಭೆ ಅಧ್ಯಕ್ಷರಾಗಿ ಸವಿತಾ ಲಕ್ಕನ್ನವರ್, ಉಪಾಧ್ಯಕ್ಷರಾಗಿ ಶೋಭಾ ರಾವ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬಾಗಲಕೋಟೆ ನಗರಸಭೆ ಅಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆ, ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿತ್ತು. ಇಬ್ಬರು ಮಹಿಳೆಯರು ಇರುವುದರಿಂದ ಇಬ್ಬರು ಮಹಿಳೆಯರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ನಗರಸಭೆಯಲ್ಲಿ ಒಟ್ಟು 35 ಸದಸ್ಯರಿದ್ದು, ಬಿಜೆಪಿ ಸದಸ್ಯರು 30 ಜನ, ಕಾಂಗ್ರೆಸ್ 5 ಸದಸ್ಯರು ಇರುವುದರಿಂದ ಈ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದವರು ಭಾಗವಹಿಸಲಿಲ್ಲ. ಬಿಜೆಪಿಗೆ ಬಹುಮತ ಇದ್ದ ಹಿನ್ನೆಲೆ ಬಿಜೆಪಿ ಸದಸ್ಯರಾಗಿದ್ದಂಥ ಸವಿತಾ ಲಕ್ಕನ್ನವರ್ ಅಧ್ಯಕ್ಷರಾಗಿ, ಶೋಭಾ ರಾವ್ ಉಪಾಧ್ಯಕ್ಷರಾಗಿ ಇಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಚುನಾವಣೆ ಅಧಿಕಾರಿ ಸಂತೋಷ್ ಜಗಳಸಾರ್ ಇಬ್ಬರು ಆಯ್ಕೆಯನ್ನು ಅವಿರೋಧವಾಗಿ ಎಂದು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ನಾರಾಯಣ ಸಾಬ್ ಭಾಂಡ್ಗೆ, ವಿಧಾನ ಪರಿಷತ್ತಿನ ಸದಸ್ಯರಾದಂಥ PS Pujar, ಮಾಜಿ ಶಾಸಕರಾದಂಥ ವೀರಣ್ಣ ಚರಂತಿಮಠ, ಸಂಸದ PC Gaddigoudar ಅಭಿನಂದನೆ ಸಲ್ಲಿಸಿದ್ದಾರೆ.
ಆಮೇಲೆ ನಂತರ ನಮಗೆ ಚರಂತಿಮಠ ಅವರು ಅನೇಕ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ರು ಅವ್ರು MLA ಇದ್ದಾಗ. ಈಗ ನಮ್ಗೆ ಆ ಥರ ಫಂಡ್ ಇಲ್ಲ ಅಂತ ಅನ್ಕೊಂತೀವಿ ಮುನ್ಸಿಪಾಲ್ಟಿ ಒಳಗೆ. ಬಟ್ ನಾವು ಇನ್ನೂ ಒಂದು ಒಳ್ಳೆ ಕೆಲಸವನ್ನು, ಮೊದಲೇ ನಗರಕ್ಕೆ ನಾನು ಸ್ವಚ್ಛತೆ ಆಗಲಿ, ವಿದ್ಯುತ್ ದೀಪಗಳಾಗಲಿ, ಗಟಾರಗಳಾಗಲಿ, ಅವ್ರ ಕಡೆ ಹೆಚ್ಚು ಒತ್ತು ಕೊಟ್ಟು ನಾವು ನಗರವನ್ನು ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡ್ತೀವಿ. ಸರ್ ಇದ್ದಾಗ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗ್ಯವು. ಎಷ್ಟು ಒಳ್ಳೆ ಒಳ್ಳೆ ರೋಡ್ಗಳಾಗಲಿ, ನಮ್ಮ ನವನಗರ ಬಹಳಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಸರ್. ಈಗ ಅದನ್ನ ನಾವು ಇನ್ನೂ ಒಂದಿಷ್ಟು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿಕೊಂಡು ಎಲ್ಲರೂ ಒಂದು ಸದಸ್ಯರ ಸಹಕಾರದಿಂದ ನಾನು ಮುಂದುವರಿಯಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾರಾಯಣ ಸಾಬ್ ಬಾಂಡಿಗೆ ಅವರಾಗಲಿ, PS Poojary sir ಅವರಾಗಲಿ, ಆಮೇಲೆ ಇವತ್ತು ಎಷ್ಟೊಂದು ಹಿರಿಯ ಕಾರ್ಯಕರ್ತರು ಬಂದಿರಿ, ಎಲ್ಲರಿಗೂ ಅವರು ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ಎಸ್ಪೆಷಲಿ ನನ್ನ ವಾರ್ಡ್ನಲ್ಲಿ ನನಗೆ ಮೊದಲು ವಾರ್ಡ್ ನಾನು ಹೇಳ್ತೀನಿ, ಯಾಕಂದ್ರೆ ವಾರ್ಡ್ನ ಜನರು ನನಗೆ ಓಟ್ ಹಾಕಿ ನನಗೊಂದು ಮೆಂಬರ್ ಆಗಿ ಆಯ್ಕೆ ಮಾಡಿದ ಮೊದಲು ವಾರ್ಡ್ ಮೆಂಬರ್ ಅವರೆಲ್ಲ ವಾರ್ಡಿನ ಸದಸ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಪ್ರತಿಯೊಬ್ಬರು ಕಾರ್ಯಕರ್ತರಿಗೂ ಇವತ್ತು ಎಲ್ಲರೂ
ನಗರಸಭೆ ಸದಸ್ಯರ ಸ್ಥಾನಕ್ಕೆ ಫಸ್ಟ್ ನಮಗೆ ಚರಂತಿಮಠ ಸರ್ ಅವರು ಒಂದು ಅವಕಾಶ ಮಾಡಿಕೊಟ್ರು. ನಾವು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ನನಗೊಂದು ಅವಕಾಶ ಕೊಟ್ಟು ನಾನು ಆ ಕ್ಷೇತ್ರದಲ್ಲಿ ಮುಂದುವರಿಯೋಕೆ ಮಾಡಿದ್ರು. ಅದೇ ರೀತಿ ನನಗೆ ಸಾಮಾನ್ಯ ಇದರಲ್ಲಿ ಉಪಾಧ್ಯಕ್ಷ ಆಗಕ್ಕೆ ಒಂದು ಅವಕಾಶ ಕೊಟ್ಟಾರ ಸರ್. ಅವ್ರ ಹೆಸರನ್ನ ಉಳಿಸ್ಕೊಂಡು ಹೋಗಿ ಅವ್ರ ಮಾರ್ಗದರ್ಶನದಲ್ಲಿ ನಗರದ ಸ್ವಚ್ಛತೆ, ಅಭಿವೃದ್ಧಿ ಕೆಲಸಕ್ಕೆ ಆದ್ಯತೆ ಕೊಟ್ಟು ನಾನು ಮತ್ತೆ ಅಧ್ಯಕ್ಷ ಸವಿತಾ ಅವರು ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಚರಂತಿಮಠ ಸರ್ ಅವರಿಗೆ ನಮಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಸಹಾಯ ಮಾಡಿದ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಮನವಿ ಮಾಡಕ್ಕೆ ಏನ್ ಇಚ್ಛೆ ಪಡ್ತೀನಿ ಅಂದ್ರೆ, ಈ ನೂತನ ಸಭಾಭವನ ನಮ್ಮ ಇದ್ರಲ್ಲಿ ಆಗೈತಿ. ಸಭಾಭವನ ಆದ್ಮೇಲೆ ಅವರು ಎದುರುಗಡೆ ಇದ್ರಲ್ಲಿ ಬರೇ ಇವ್ರದ್ದಷ್ಟೇ ಹೆಸರಿದೆ, ಎಲ್ಲಾ ಸದಸ್ಯರ ಹೆಸರು ಹಾಕ್ಬೇಕಂತ ಒಂದು ಮನವಿ ಮಾಡಕ್ ಇಷ್ಟಪಡ್ತೀನಿ. ಇದು ನಮಗ ಲೈಫಲ್ಲಿ ಫಸ್ಟ್ ಒಂದು ಸಲ ಈ ಅವಕಾಶ ಸಿಗ್ತೈತಿ. ನಮ್ಮ ಇದರಲ್ಲಿ ಇದು ಬಂದೈತಿ. ಸೊ ಆ ಕಲ್ಲಿನ ಮೇಲೆ ಎಲ್ಲಾ ಸದಸ್ಯರ ಹೆಸರನ್ನ ಹಾಕ್ಬೇಕಂತ ನಾನು ಕಮಿಷನರ್ ಅವರಿಗೆ ಮನವಿ ಮಾಡ್ಕೊತಾ ಇದ್ದೀನಿ ಇದರಿಂದ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.